ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಹಸುಗಳ ಸಂತೆಯಲ್ಲಿ ಬಂದಿದ್ದೇನೆ. ಈ ಕಡೆ ಒಂದ್ ಕಡೆ ಎತ್ತುಗಳಾಗುತ್ತೆ, ಒಂದ್ ಕಡೆ ಸಪ್ರೇಟಾಗಿ ಹಸು ಮತ್ತೆ ಎಮ್ಮೆಗಳು ಇರುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಹಸುಗಳ ಮಾಹಿತಿ ಕೊಡುತ್ತೇನೆ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಸಿಂಧನೂರು ಹಸುಗಳ ಸಂತೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್,
ಯಾರ ಬೇಕು
ಇಲ್ಲಿ ಒಂದಿಷ್ಟು ಹಸುಗಳಿದೆ. ಅನ್ನೋರು ತಂದಿದ್ದಾರೆ, ಇಲ್ಲಿ ವ್ಯಾಪಾರ ಮಾಡ್ತಾರೆ ಅನ್ನೋರು. ಈ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಹಸುಗಳು ಈ ತರ ಇದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ ಹೇಳಿ. ಸಲ್ಮಾನ್.
ಸಲ್ಮಾನ್. ಯಾವ್ರಣ್ಣ?
ಗಂಗಾವತಿ.
ಗಂಗಾವತಿ. ಎಷ್ಟು ಹಸು ತಂದಿರಣ್ಣ ಇಲ್ಲಿ ಸಿಂಧನೂರು ಸಂತೆಯಲ್ಲಿ?
6 6 6.
ಆರಣ್ಣ. ಓಕೆ ಅಣ್ಣ. ಇದು ಏನ್ ಜಾತಿ ಹಸು ಅಣ್ಣ? ಇದೇನ್ ಜಾತಿ?
HF.
HF ಅಣ್ಣ. ಓಕೆ, ಈಗ ಮತ್ತೆ ಗೊಬ್ಬರ ಐತೆ ಅಣ್ಣ? ಅದು ಇದೈತೆ ಕರ, ಇದ್ರದ್ದೇ ಅಣ್ಣ ಇದು?
ಇದೈತೆ ಕರ ಐತೆ. ಹಾಂ.
ಓಕೆ ಫ್ರೆಂಡ್ಸ್, ಜೊತೆಯಲ್ಲಿ ಕರು ಕೂಡ ಇದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಹಸು. ಇದು ಎಷ್ಟನೇ ಸೂಲಿಂದ ಅಣ್ಣ ಕರ ಹಾಕಿರೋದು?
ಎರಡನೇದು.
ಎರಡನೇದಾ? ಓಕೆ, ಎರಡನೇ ಸೂಲು ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆಲ್ಲ ಹಾಲೆಲ್ಲ ತೋರಿಸ್ತಾ ಇದ್ದೀನಿ. ಅಣ್ಣ ಹಾಲು ಎಷ್ಟೈತೆ ಇದ್ರದ್ದು?
ಅಣ್ಣ 5 ಲೀಟ್ರ್.
ಹಾಲು ಎಷ್ಟೈತೆ? 5 ಲೀಟ್ರ್ ಬೆಳಗ್ಗೆ ಸಾಯಂಕಾಲ 10 ಲೀಟರ್ ಅಂದ್ರೆ ಒಂದ್ ದಿವ್ಸಕ್ಕ?
ಹಾಂ ಹಾಂ, 10 ಲೀಟ್ರ್ ಒಂದು ದಿವ್ಸಕ್ಕೆ 10 ಲೀಟ್ರ್.
ಓಕೆ, ಬೆಳಗ್ಗೆ ಸಾಯಂಕಾಲ ಸೇರಿ 10 ಲೀಟರ್ ಬರುತ್ತೆ ಅಂತ ಹೇಳ್ತಾ ಇದಾರೆ. ಅಣ್ಣ ರೇಟ್ ಏನ್ ಹೇಳ್ತೀರಾ ಹಸುದು?
ಇದು 65 ಹೇಳಿದ್ರು.
65,000. ಓಕೆ, 65,000 ಹೇಳ್ತಾರೆ. ಎರಡನೇ ಸೂಲಿನ ಹಸು ಇದು. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
55 ಫೈನಲ್ ಅಲ್ಲ, 55.
55. ಓಕೆ ಫ್ರೆಂಡ್ಸ್, 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮಗೆಲ್ಲ ಹಸು
ಅಲ್ಲೇ
ತೋರಿಸ್ತಾ ಇದ್ದೀನಿ ವಿವರವಾಗಿ. ಈ ತರ ಇದೆ. ಇನ್ನೊಂದಿಷ್ಟು ಹಸು ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ಇದು
ಇದು 95 ಹೇಳಿದೆ.
95 ಅಂದ್ರೆ ಇದು ಫಸ್ಟ್ ಪ್ರೆಗ್ನೆನ್ಸಿ ಅಣ್ಣ?
ಹಾಂ, HF ಫಸ್ಟ್. ಹಾಂ, ಫಸ್ಟ್.
ಚೊಚ್ಚಲ್ ಮಣಕ ಇದು ಫಸ್ಟ್ ಪ್ರೆಗ್ನೆನ್ಸಿ ಇದೆ ಅಣ್ಣ. ಇನ್ನು ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಇನ್ನೊಂದು 8 ದಿವಸದಲ್ಲಿ ಬರ್ತೈತೆ.
ಇನ್ನೊಂದು 8 ದಿವಸ ಹೋಗ್ಬೋದು ಅಂತ ಹೇಳ್ತಾರೆ. ನಿಮ್ಗೆಲ್ಲ ವಿಡಿಯೋ ತೋರಿಸ್ತಾ ಇದೀನಿ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಹಾಲಿಗೆ ಐತೆ ಅಣ್ಣ, ಪ್ರೆಸೆಂಟ್ 6 ಲೀಟ್ರ್ ಬರ್ತೈತೆ ಅಣ್ಣ.
ಅಂದ್ರೆ ಇದು ಫಸ್ಟ್ ಒಂದು ಅಂದಾಜು ಹೇಳ್ಬೋದು.
ಫಸ್ಟ್ ಅಂಜಾಜು ಹೇಳ್ಬೋದು.
ಓಕೆ, 6 ಲೀಟರ್ ಕೊಡ್ತಾವಂತ್ರಿ ಅಣ್ಣ.
6 ಲೀಟ್ರ್
ಬೆಳಿಗ್ಗೆ ಸಾಯಂಕಾಲ ಒಂದು 10 ಇಲ್ಲ 12 ಲೀಟರ್ ಬರ್ಬೋದು.
10-12 ಲೀಟ್ರ್ ಬರ.
ಓಕೆ, ರೇಟ್ ಏನು ಹೇಳ್ತಾರಣ್ಣ?
95 ಹೇಳಿ.
95,000. ಓಕೆ, 95,000 ಹೇಳ್ತಾರೆ. ಹಸು ಈ ತರ ಇದೆ, ಫಸ್ಟ್ ಪ್ರೆಗ್ನೆನ್ಸಿ ಇದೆ. ಇನ್ನೊಂದು 15 ದಿವಸ ಅಂತ ಹೇಳ್ತಾ ಇದಾರೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಇದು?
ಇದು 85 ಆದ್ರೆ ಫೈನಲ್.
85,000 ಬಂದ್ರೆ ಬಿಡ್ತೀರಾ? ಓಕೆ, ಇದು ಅಣ್ಣ ಇದೇನ್ ತಳಿ ಇದು?
ಇದು ಗಿರ್ ಅಣ್ಣ.
ಗಿರ್ ಕ್ರಾಸಾ?
ಕ್ರಾಸ್.
ಓಕೆ, ಗಿರ್ ಕ್ರಾಸ್ ಇದೆ ಇದು. ಹಸು ನೀಟಾಗಿದೆ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಇದು ಪ್ರೆಗ್ನೆನ್ಸಿ ಆಯ್ತಣ್ಣ?
ಹಾಂ ಅಣ್ಣ,
ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು 8 ದಿವಸ ಅಣ್ಣ ಹೋಗೋದು.
8 ದಿವಸ ಹೋಗುತ್ತಾ?
ಓಕೆ, ಹಾಲಿಗೆ ಹೆಂಗಿದೆ ಅಣ್ಣ ಇದು?
ಹಾಲಿಗೆ 5 ಲೀಟ್ರ್ ಐತೆ ಅಣ್ಣ.
ಎಷ್ಟನೇ ಸೂಲಿಂದದು?
ಎರಡನೇ ಸೋಲು.
ಎರಡನೇ ಸೂಲು. ರೇಟ್ ಏನು ಹೇಳ್ತಾರಣ್ಣ?
55 ಅಣ್ಣ.
55. ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್ ಇದು?
45 ಫೈನಲ್. 45.
45 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಇದು ಕ್ರಾಸ್ ಗಿರ್ ಅಂತಾರೆ. 45,000 ಬಂದ್ರೆ ಬಿಡ್ತಾರಂತೆ. ಇಲ್ಲೊಂದು ಹಸು ಇದೆ, ಇದೇನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದಣ್ಣ?
ಇದು ಎರಡನೇದು.
ಇದು ಎರಡನೇದಾ?
ಹ್ಞೂ
ಓಕೆ ಫ್ರೆಂಡ್ಸ್, ಇದು ಎರಡನೇ ಸೂಲಿಂದ ಹಸು. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಅಣ್ಣ. ಇದು ಮತ್ತೆ ಗೊಬ್ಬದ ಅಣ್ಣ?
ಹ್ಞೂ ಗೊಬ್ಬ ಇದು.
ಎಷ್ಟು ದಿವಸ ಹೋಗ್ಬೋದಣ್ಣ?
ಇದು ಅಷ್ಟೇ ಅಣ್ಣ, ಅದು ಅಷ್ಟೇ ಹೋಗೋದು.
ಒಂದು 15 ದಿವಸ, 15-20 ದಿವಸ ಹೋಗುತ್ತೆ ಅಂತ ಹೇಳ್ತಾ ಇದಾರೆ.
15 ದಿವಸ.
ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ಅಣ್ಣ. ಹಾಲಿಗೆ ಹೆಂಗದ ಅಣ್ಣ ಇದು?
ಇದು 8 ಲೀಟ್ರ್ ಐತೆ ಅಣ್ಣ.
8 ಲೀಟ್ರ್.
ಬೆಳಗ್ಗೆ 8, ಸಾಯಂಕಾಲ 8.
ಬೆಳಗ್ಗೆ 8, ಸಾಯಂಕಾಲ 8. ಓಕೆ ಫ್ರೆಂಡ್ಸ್, ಬೆಳಗ್ಗೆ 8 ಸಾಯಂಕಾಲ 8 ಅಂತ ಹೇಳ್ತಾ ಇದ್ದಾರೆ.
ಯಾವ್ದಪ್ಪ? ಇದು ಚಲ್ಲ.
ಇದು ಎರಡನೇ ಸೂಲ.
ಹಾಂ, ಎರಡನೇ ಸೋಲು.
ರೇಟ್ ಏನು ಹೇಳ್ತಾರಣ್ಣ?
ಇದು 85 ಹೇಳಿ.
85. ಓಕೆ, 85,000 ಹೇಳ್ತಾರೆ. ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ಇನ್ನೊಂದು 15-20 ದಿವಸ ಹೋಗುತ್ತೆ ಅಂತ ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ?
ಯಾವ್ದಪ್ಪ? ಫಸ್ಟ್ನೇ ಸೋಲ್ ಚೊಚ್ಚಲ್ ಮಣಗ ಎರಡಲ್ಲ ಐತೆ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಇದು 75 ಆದ್ರೂ ಬಿಡ್ತೀನಿ ನೋಡ.
ಫೈನಲ್ 75,000 ಬಿಡ್ತೀರಾ? ಓಕೆ ಫ್ರೆಂಡ್ಸ್, 75,000 ಆದ್ರೂ ಬಿಡ್ತಾರಂತೆ. ಅಣ್ಣವ್ರ ಹತ್ರ ಭಾಳಷ್ಟು ಹಸುಗಳು ಸಿಗುತ್ತೆ. ಸಿನ್ನೂರು ಪ್ರತಿ ಇಲ್ಲಿ ಸಂತೆಯಲ್ಲಿ ಬರುತ್ತಾರೆ. ಇದಣ್ಣ ಇದೇಂತೇಳಿ
ಇದು ಗಿರ್ರಣ, ಪ್ಯೂರ್.
ಗಿರಣ ಇದು ಪ್ಯೂರ್ ಅಂತೀರಾ?
ಹಾಂ, ಪ್ಯೂರ್ ಐತೆ. ಹ್ಞೂ
ಓಕೆ, ಇದು ಎಷ್ಟನೇ ಸೂಲಿಂದಣ್ಣ?
ಇದು ಫಸ್ಟ್ನೇ ಸೋಲು ಅಣ್ಣ.
ಫಸ್ಟ್ನೇ ಸೂಲ. ಓಕೆ, ಫಸ್ಟ್ನೇ ಸೂಲ್ ಅಂತ ಹೇಳ್ತಾರಣ್ಣ. ಈಗ ಪ್ರೆಗ್ನೆಂಟ್ ಐತೆ ಅಣ್ಣ ಇದು?
ಹಾಂ ಅಣ್ಣ,
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ವಾರ.
ಇನ್ನೊಂದು ವಾರನಾ?
ಹ್ಞೂ
ಓಕೆ, ಒಂದು ವಾರ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ರೇಟ್ ಏನು ಹೇಳ್ತೀರಾ?
ಅಣ್ಣ 75 ಹೇಳೇನಿ.
ರೇಟ್ 75,000 ಹೇಳ್ತಾ ಇದ್ದೀರಾ. ಓಕೆ ಫ್ರೆಂಡ್ಸ್, 75,000 ಹೇಳ್ತಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ?
65 ಆದ್ರೆ ಕೊಡ್ತೀವಿ.
65. ಓಕೆ, 65,000 ಆದರೆ ಹಸು ಬಿಡ್ತಾರಂತೆ. ಇದಣ್ಣ
ಅದು ಸಾಹಿವಾಲ್ ಅಣ್ಣ, ಸಾಹಿವಾಲ್.
ಯಾವ್ದಣ್ಣ ಈ ತಳಿ? ಸಾಯಿವಾಲ. ಓಕೆ, ಸಾಯಿವಾಲ ಅಂತಿದ್ದಾರೆ. ಇದು ಫಸ್ಟ್ ಪ್ರೆಗ್ನೆನ್ಸಿನಾ?
ಹಾಂ, ಇದು ಫಸ್ಟ್.
ಓಕೆ, ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇದು ಒಂದು ವಾರ 2-3 ದಿವಸನೇ ಐತೆ.
ಇನ್ನೊಂದು 2-3 ದಿವಸ ಹೋಗುತ್ತಾ? ಓಕೆ, ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಇದು ಹಾಲಿಗೆ ಪ್ರೆಸೆಂಟ್ ಅಣ್ಣ ಒಂದು 6 ಲೀಟರ್ ಬರ್ತೈತೆ.
5-6 ಲೀಟ್ರ್ ಬರುತ್ತೆ ಅಂತೀರಾ? ಓಕೆ, 5ರಿಂದ 6 ಲೀಟ್ರ್ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಚೊಚ್ಚಲ್ ಮಣಕ ಇದು. ರೇಟು
ಇದು 95 ಹೇಳೇನಿ.
90, 95,000 ಹೇಳ್ತಾರೆ.
5
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
85 ಆದ್ರೆ ಬಿಡಿದ್ವಿ. 85.
85. ಓಕೆ ಫ್ರೆಂಡ್ಸ್, 85,000 ಆದರೆ ಈ 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ.
95 ಹೇಳೇನಿ.
ಇಷ್ಟೆಲ್ಲ ಹಸುಗಳು ತೋರಿಸಿದ್ದಾರೆ ಅಣ್ಣವರು. ಅಣ್ಣ ನಿಮ್ಮ ಹೆಸರು ಹೇಳಿ?
ಸಲ್ಮಾನ್.
ಸಲ್ಮಾನ್. ನಿಮ್ಮ ಮೊಬೈಲ್ ನಂಬರ್?
8431 31 55 1671 6
843155 171. Okay, 1671.
1671.
Friends, ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲಿ ಸಿಂಧನೂರು ಸಂತೆಯಲ್ಲಿ HF ಹಸುಗಳು ಈ ಒಂದು ಸೈಡ್ ಇರುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಹಸುಗಳು ಈ ಸಂತೆಯಲ್ಲಿ ಬರುತ್ತೆ. ಫ್ರೆಂಡ್ಸ್, ಈ ಕಡೆ ಹಸುಗಳಿದೆ, ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸಿದ್ದೀನಿ. ಈ ಕಡೆ ಒಂದಿಷ್ಟು ಎಮ್ಮೆಗಳಿದೆ. ಎಮ್ಮೆ ವಿಡಿಯೋ ಫ್ರೆಂಡ್ಸ್, ಎಮ್ಮೆ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ, ನಿಮಗೆ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಮುರ್ರಾ ತಳಿ ಅಂತ ಹೇಳ್ತಾ ಇದ್ದಾರೆ. ಈ ತರ ಇದೆ ಎಮ್ಮೆ. ಹಾಲು ಕೂಡ ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ. ಮುರ್ರಾ ತಳಿ ಅಣ್ಣ ಇದು?
ಹಾಂ,
ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇದು.
ಮೂರನೇ ಸೂಲ. ಮತ್ತೆ ಗೊಬ್ಬದ ಅಣ್ಣ ಈಗ ಎಷ್ಟು ದಿವಸ ಹೋಗ್ಬೋದು ಅಣ್ಣ ಇದು?
ಹಾಂ, ಇನ್ನೊಂದು 15 ದಿವಸ.
ಇನ್ನೊಂದು 15 ದಿವಸ ಹೋಗ್ತೀವಿ ಅಂತೀರಾ? ಓಕೆ ಫ್ರೆಂಡ್ಸ್, ಇನ್ನೊಂದು 15 ದಿವಸ ಅಂತ ಹೇಳ್ತಾರೆ. ಹಾಲಿಗೆ ಹೆಂಗೈತೆ ಅಣ್ಣ ಇದು? ಹಾಲಿಗೆ ಹೆಂಗೈತೆ ಅಣ್ಣ?
ಹಾಲಿಗೆ 7 ಲೀಟ್ರು.
7 ಲೀಟ್ರ್. ಒನ್ ಟೈಮಿಗೆ 7 ಲೀಟ್ರ್ ಬರುತ್ತಾ? ಓಕೆ, 7 ಲೀಟ್ರ್ ಬರುತ್ತೆ ಅಂತ ಹೇಳ್ತಾರೆ. ಬೆಳಗ್ಗೆ ಸಾಯಂಕಾಲ ಅಂದ್ರೆ 14 ಲೀಟ್ರ್ ಬರುತ್ತಣ್ಣ, ಹೆಚ್ಚು ಕಮ್ಮಿ ಬರ್ಬೋದು.
ಹಾಂ, ರೇಟ್ ಹೆಚ್ಚು ಕಮ್ಮ.
ಓಕೆ ಅಣ್ಣ, ರೇಟ್ ಏನು ಹೇಳ್ತೀರಣ್ಣ?
ಮೇಯ್ಸ್ದಂಗೆ 1.50.
1,50,000. ಓಕೆ ಫ್ರೆಂಡ್ಸ್, 1,50,000 ಹೇಳ್ತಾರೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಇದು?
1.40.
1.40 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ರಮಣಮೂರ್ತಿ,
ರಾಮಣಮೂರ್ತಿ. ಯಾವ್ರು?
ನಮ್ಮ Surapura.
Surapura ಅಣ್ಣ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Mobile number 9900683140.
ಎಮ್ಮೆ ಇದೆ, ಏನ್ ಹೇಳ್ತಾರೆ ಕೇಳೋಣ. ಅನ್ನೋರು ವ್ಯಾಪಾರ ಮಾಡ್ತಾರೆ. ಅಣ್ಣ, ಇದು ಏನ್ ತಳಿ ಇದು?
ಮುರ್ರಾ.
ಮುರ್ರಾ ತಳಿನಾ? ಓಕೆ, ಮುರ್ರಾ ತಳಿ ಅಂತ ಹೇಳ್ತಾ ಇದಾರೆ. ಅಣ್ಣ, ಎಷ್ಟನೇ ಸೂಲಿಂದ ಇದು?
ಎರಡನೇ ಸೋಲು.
ಎರಡನೇ ಸೂಲು. ಮತ್ತೆ ಗೊಬ್ಬದ ಅಣ್ಣ ಈಗ?
ಹಾ, ಫುಲ್ ರೆಡಿ ಐತಿ, ಇನ್ನ 15 ದಿವಸ ಇರುತ್ತೆ.
ಇನ್ನೊಂದು 15 ದಿವಸ ಹೋಗುತ್ತೆ ಅಂತೀರಾ?
ಹಾ,
ಓಕೆ, ಇನ್ನೊಂದು 15 ದಿವಸ ಹೋಗುತ್ತೆ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ಹಾಲು ಎಷ್ಟೈತೆ ಇದ್ರದ್ದು?
6-7 ಐತಿ.
6-7. ಓಕೆ, 6-7 ಅಂತಿದ್ದಾರೆ. ಅಣ್ಣ, ರೇಟು?
1.20 ಹೇಳೀನಿ.
1,20,000. ಓಕೆ, 1,20,000 ಹೇಳ್ತಾರೆ. ಈ ತರ ಇದೆ ಎಮ್ಮೆ. ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದ್ರ ಮೇಲೆ ಬಂದ್ರೆ ಬಿಡ್ತೀನಿ.
ಒಂದ್ರ ಮೇಲೆ ಬಂದ್ರೆ ಬಿಡ್ತೀರಾ?
ಹಾ,
ಓಕೆ, ಒಂದ್ರ ಮೇಲೆ ಬಂದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ರಾಜಾ ಸಾಬ್,
ರಾಜೇಶ್ ಸಾಬ್. ಯಾವ್ರು?
ಪ್ರಗತಿ ನಗರ, ಗಂಗಾವತಿ ಹತ್ರ.
ಪ್ರಗತಿ ನಗರ, ಗಂಗಾವತಿ ಹತ್ರನಾ?
ಹಾ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
84311 86885.
843111868885. Okay friends, ಫ್ರೆಂಡ್ಸ್, ಇವರು ಎಮ್ಮೆ ವ್ಯಾಪಾರ ಮಾಡ್ತಾರೆ. ಈ ತರ ಎಮ್ಮೆಗಳು ಇವ್ರ ಹತ್ರ ಸಿಗುತ್ತೆ ಅಂತ ಹೇಳ್ತಾ ಇದಾರೆ.
ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೆ ಒಳ್ಳೆ ಎಮ್ಮೆ ಇರ್ತಾವ, ಗ್ಯಾರಂಟಿ ಮೇಲೆ ಎಮ್ಮೆ ಕೊಡ್ತೀವಿ.
ಅಣ್ಣ, ಗ್ಯಾರಂಟಿ ಮೇಲೆ ಎಮ್ಮೆಗಳು ಕೊಡ್ತೀರಾ?
ಹಾ,
ಓಕೆ ಫ್ರೆಂಡ್ಸ್, ಎಲ್ಲಾ ತರ ಎಮ್ಮೆಗಳು ಇರ್ತಾವೆ ಅಂತ ಹೇಳ್ತಾ ಇದಾರೆ. ಇವ್ರು ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಏನಾದ್ರು ಎಮ್ಮೆ ಬೇಕಾದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಪ್ರತಿ ಸಂತೆ ಇರ್ತೀರಾ ಸಿಂಧೂರಲ್ಲಿ ನೀವು?
ಪ್ರತಿ ಸಂತೆ ಇರ್ತೀವಿ, ಪ್ರತಿ ಸಂತೆ ಇರ್ತೀವಿ.
ಓಕೆ, ಪ್ರತಿ ಸಂತೆ ಇರ್ತಾರಂತೆ.
ಎನಿ ಟೈಮ್ ಮನೆ ಹತ್ರನೂ ಇರ್ತಾವ, ದೊಡ್ಡ ದೊಡ್ಡ ಹಸು ಜನ ಎಮ್ಮೆಗಳು ಇರ್ತಾವ.
ಮನೆ ಹತ್ರನೇ ಇರ್ತಾರೆ.
ಇನ್ನ ನಾಲ್ಕೈದು ಮನೆ ಹತ್ರನೂ ಇದಾವ. ಇಲ್ಲಿ ಒಂದ್ ಎರಡ್ ಮೂರ್ ಇದಾವ, ಎರಡ್ ಮೂರ್ ತಂದಿದ್ದೀವಿ, ಕೊಟ್ಟಿದೀವಿ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ, ಏನ್ ಹೇಳ್ತಾರೆ ಕೇಳೋಣ. ಇಲ್ಲಿ ಬ್ರದರ್ ತಂದಿದ್ದಾರೆ. ಅಣ್ಣ, ಇದು ಎಷ್ಟನೇ ಸೂಲಿಂದ ಎಮ್ಮೆ ಇದು?
ಕೊಟ್ಟಿ ಬಿಡಿ ಎಣ್ಣೆ.
ಹೋಗ್ಬೋದಣ್ಣ?
ಇನ್ನ ಒಂದ್ 10 ದಿನ ಹೋಗ್ತೀರಿ.
ಇನ್ನೊಂದು 10 ದಿವಸ ಹೋಗುತ್ತಾ? ಓಕೆ, ಇನ್ನೊಂದು 10 ದಿವಸ ಹೋಗುತ್ತೆ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎಮ್ಮೆ. ಅಣ್ಣ, ರೇಟ್ ಏನ್ ಹೇಳ್ತಿದ್ರಾ?
ಇದು 1 ಲಕ್ಷ ಅಂದಿರಣ್ಣ.
1 ಲಕ್ಷ ಹೇಳ್ತಾ ಇದ್ದೀರಾ? ಓಕೆ, 1 ಲಕ್ಷ ಹೇಳ್ತಾರೆ. ಏನ್ ತಳಿ ಅಣ್ಣ ಇದು?
ಏನಣ್ಣ ಇದು ಗೊಳೇರಿ ಗೊಳೇರಿ.
ತಳಿ ಯಾವುದು? ಗೋಳೀರ್ ತಳಿ ಅಂತೀರಾ? ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ?
ಇದು ನೋಡ, ಒಂದ್ 95 ಇದ್ರೆ ಬಿಡ್ತೀವಣ್ಣ, 90 95.
90 ಬಂದ್ರೆ ಬಿಡ್ತೀರಾ? ಓಕೆ, 90 ಬಂದ್ರೆ ಬಿಡ್ತಾರಂತೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, 90 ಬಂದ್ರೆ ಬಿಡ್ತೀರಾ? ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9380464547.
ಓಕೆ ಅಣ್ಣ, ನೀವು ಎಮ್ಮೆ ವ್ಯಾಪಾರ ಮಾಡ್ತೀರಾ?
ಹೌದ್ರಿ.
ಎಷ್ಟು ಎಮ್ಮೆ ಇದೆ ಅಣ್ಣ ನಿಮ್ಮ ಹತ್ರ ಈಗ?
ನಮ್ ತಕ ಈಗ 10 ಎಮ್ಮೆ ಅದಾವ್ರಿ ನಮ್ ತಕ. ಈಗ 5 ಹೊಡ್ಕೊಂಡ್ ಬಂದೀನಿ, 3 4 ಕೊಟ್ಟಿನಿ, ಇನ್ನೂ ಒಂದ್ ಉಳ್ದೈತಿ.
ಇದು ಒಂದು ಉಳ್ದೈತಣ್ಣ? ಓಕೆ, ಒಂದು ಉಳ್ದೈತಂತೆ. ಎಮ್ಮೆ ವ್ಯಾಪಾರ ಮಾಡ್ತಾರೆ. ಈ ತರ ಎಮ್ಮೆಗಳು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಫ್ರೆಂಡ್ಸ್, ಸಿಂಧನೂರು ಎಮ್ಮೆ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಎರಡು ಎಮ್ಮೆ ಇದೆ, ಕಡಿಮೆ ರೇಟಲ್ಲಿ ಇರೋದು ಎಮ್ಮೆ ತೋರಿಸ ಅಂತ ಹೇಳಿದಾರ, ತೋರಿಸ್ತಾ ಇದ್ದೀನಿ.
ಮಾತಾಡಮ್ ಬರ್ರಿ ಗೌಡ್ರ, ಮಾತಾಡಮ್ ಬರ್ರಿ.
ಅಣ್ಣ, ಇದು ಕರ ಅದ್ರದ್ದು ಎಮ್ಮಿದೆ?
ಕರ ಇದ್ರದಣ್ಣ ಇದು.
ಇದು ಎಷ್ಟನೇ ಸೂಲಿಂದ ಅಣ್ಣ ಈ ಕರ? ಎರಡನೇ ಸೂಲಿಂದು. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಚಲೋ ಐತಣ್ಣ.
ಹಾಲಿಗೆ ಚಲೋ ಐತೆ ಅಣ್ಣ. ಎಷ್ಟು ಲೀಟರ್ ಕೊಡ್ಬೋದಣ್ಣ ಅಂದಾಜು?
ಹಾ, 4-5 ಬರ್ತಾನ, 4-5.
4-3.
ಹಾ,
ಓಕೆ, 4-3 ಬಂದ್ರೆ ಬರುತ್ತೆ ಅಂತ ಹೇಳ್ತಾರೆ. ಹೆಚ್ಚು ಕಮ್ಮಿ ಬರ್ಬೋದು. ರೇಟ್ ಏನ್ ಹೇಳ್ತಾರೆ ಅಣ್ಣ? ರೇಟ್ ಏನ್ ಹೇಳ್ತಾ ಇದ್ರ?
ರೇಟ್ ಇದಕ್ಕ 45 ಹೇಳಿ ಅಣ್ಣ.
45,000.
ಹಾ,
ಓಕೆ, 45,000 ಹೇಳ್ತಾರೆ ಅಣ್ಣ. ಎಷ್ಟು ಬಂದ್ರೆ ಬಿಡ್ತೀರಾ ಫೈನಲ್?
ಫೈನಲ್ 40 ಬಂದು ಕೊಡ್ತೀವಿ ಅಣ್ಣ ನಾವು.
40 ಬಂದ್ರೆ ಬಿಡ್ತೀರಾ?
ಹಾ, 40 ಬಂದು ಗ್ಯಾರಂಟಿ ಕೊಡ್ತೀವಿ.
ಓಕೆ, 40,000 ಬಂದ್ರೆ ಬಿಡ್ತಾರಂತೆ ಅಣ್ಣ. ಇನ್ನೊಂದು ಎಮ್ಮೆ ಇದೆಯಲ್ಲ, ಆ ಎಮ್ಮೆ ರೇಟ್? ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ, ಅಣ್ಣವ್ರು ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟನೇ ಸೂಲಿಂದ ಅಣ್ಣ?
ಹಾ, ಎರಡನೇ ಸುಳ್ಳಿಂದ ಅಣ್ಣ ಇದು.
ಇದು ಎಷ್ಟನೇ ಸೂಲು? ಎರಡನೇ ಸೂಲಿಂದ. ಇದು ಕರ ಅದ್ರದ್ದು ಅಣ್ಣ?
ಅದ್ರದ ಕರ
ಎಷ್ಟು ದಿವಸ ಆಗಿತ್ತೆ ಅಣ್ಣ ಕರ ಹಾಕಿ? 4 ದಿವಸ ಆಗೈತೆ. ಓಕೆ ಫ್ರೆಂಡ್ಸ್, ಜೊತೆಲಿ ಕರು ಕೂಡ ಇದೆ, 4 ದಿವಸ ಆಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ರೇಟ್ ಏನ್ ಹೇಳ್ತಾರೆ ಎಮ್ಮೆದು?
75.
75,000.
ಹಾ,
ಓಕೆ, 75,000 ಹೇಳ್ತಾರೆ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿ ಬೇಷ್ ಐತೆ ಅಣ್ಣ.
ಬೇಸೈತೆ. ಎಷ್ಟು ಲೀಟರ್ ಬರ್ಬೋದು ಅಂದಾಜು?
4-5 ಬರ್ತಾಣ, 4-5.
4-5 ಬರ್ಬೋದಾ?
ಹಾ,
ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ? 70,000. ಓಕೆ, 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಹುಸೇನ್ ಸಾಬ್ ಅಣ್ಣ.
ಹುಸೇನ್ ಸಾಬ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಆ ನಂಬರ 9880445597.
ಮೊಬೈಲ್ ನಂಬರ್. ಫ್ರೆಂಡ್ಸ್, ನಿಮಗೆಲ್ಲ ಎಮ್ಮೆಗಳು ವಿಡಿಯೋ ವಿವರವಾಗಿ ತೋರಿಸ್ತಾ ಇದ್ದೀನಿ. ಸಿನ್ನೂರು ಸಂತೆಯಲ್ಲಿ ಈ ತರ ಎಮ್ಮೆಗಳು ಕೂಡ ಬಂದಿರುತ್ತೆ. ನಿಮ್ದಣ್ಣ? ಓಕೆ ಅಣ್ಣ, ಇದು ಎಷ್ಟು ದಿವಸದಿಂದ ಅಣ್ಣ?
ಅಣ್ಣ, ನಾಲ್ಕನೇ ಸಲ ಐತಣ್ಣ.
ಇದು ಕರ ಇದ್ರದ್ದು ಅಣ್ಣ?
ಹಾ ಅಣ್ಣ, ನಿನ್ನೆ ರಾತ್ರಿ ಆಗೈತಣ್ಣ.
ಎಷ್ಟು ದಿವಸ ಐತಣ್ಣ ಕರ ಹಾಕಿ? ನಿನ್ನೆ ಹಾಕೈತಣ್ಣ?
ಹಾ
ಓಕೆ ಫ್ರೆಂಡ್ಸ್, ನಿನ್ನೆ ಕರ ಹಾಕಿದೆ ಅಂತೆ. ಕರ ಇದ್ರದೆ, ಜೊತೆಯಲ್ಲಿ ಕರು ಕೂಡ ಇದೆ. ಅಣ್ಣ, ಎಷ್ಟು ಲೀಟರ್ ಹಾಲು ಐತೆ ಇದ್ರದ್ದು?
ಅಣ್ಣ, ಮುಂಜಾನೆ ಯಾರು ಸಂಜೆ ಮುಂದೆ ಕೊಡ್ತಾನ.
ಮುಂಜಾನೆ 6, ಸಂಜೆ ಮುಂದೆ 5.
ಹಾ ಹಾ, ಒಂದ್ ದಿವ್ಸಕ್ಕೆ 11 ಲೀಟರ್ ಐತಣ್ಣ.
ಓಕೆ, 11 ಲೀಟರ್ ಒಂದ್ ದಿವ್ಸಕ್ಕ? 11 ಲೀಟರ್ ಬರುತ್ತೆ ಅಂತ ಹೇಳ್ತಾ ಇದ್ರೆ. ಎಷ್ಟನೇ ಸಲ ಅಂದ್ರೆ ನಾವು
ಇದು ನಾಲ್ಕನೇ ಸಲ ಐತಣ್ಣ ಹೊಟ್ಟೆ ಗುಡಿಸಿ.
ಒಟ್ಟಿಗೆ ಈಗ ಬಂದಿರೋದು ಕರು ಜೊತೆ 4ನೇ ಸುಲಿದು.
ಹಾ, ನಾಲ್ಕನೇ. ಹಾ ಅಣ್ಣ, ಅದಕ್ಕೆ ಒಂದು ಐದು ಹೇಳಿ ಅಣ್ಣ.
ಓಕೆ, ರೇಟ್ ಏನ್ ಹೇಳ್ತಾರಣ್ಣ? 1,05,000.
ಹಾ,
ಓಕೆ, 1,05,000 ಹೇಳ್ತಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ 85 ಆದ್ರೆ ಬಿಡ್ತೀವಣ್ಣ.
85 ಆದ್ರೂ ಬಿಡ್ತೀರಾ? ಓಕೆ ಅಣ್ಣ, ನೀವು ವ್ಯಾಪಾರ ಮಾಡ್ತೀರಾ?
ಹಾ ಅಣ್ಣ.
ಇನ್ನು ಬಹಳಷ್ಟು ಎಮ್ಮೆದಲ್ಲ ಇದು ಅಣ್ಣ?
ಇಲ್ಲ ಅಣ್ಣ, ಇದು ಒಂದೇ ಅಣ್ಣ.
ಇದು ಒಂದೇ ತಂದೀರಾ?
ಹಾ, ಇದು ಒಂದು, ಅದು ಒಂದೇ ಇದೆ.
ಇದೊಂದು ಅದೊಂದಾ?
ಹಾ ಅಣ್ಣ,
ಅಣ್ಣ, ಇದೇನ್ ಹೇಳ್ತೀರಾ?
ಇದಕ್ಕೆ 55 ಹೇಳಿ ಅಣ್ಣ.
55.
ಹಾ,
ಓಕೆ, ಇದು ಎಷ್ಟನೇ ಸುಲಿಂದ ಅಣ್ಣ ಕರ?
ಇದು ಮೂರನೇ ಸುಲು ಅಣ್ಣ.
ಈಗ ಹಾಕಿರೋದು ಕರ ಇದು ಎಷ್ಟು ದಿವಸದ ಅಣ್ಣ ಈಗ?
ಹಾ, ಆ ಕಡೆ ಅದು ಮೂರನೇ ಸುಲು. ಈಗ 15 ದಿವಸ ಇದೆ ಅಣ್ಣ.
15 ದಿವಸದ ಐತೆ. ಓಕೆ, 15 ದಿವಸದ ಕರ ಅಂತ ಹೇಳ್ತಾ ಇದ್ದಾರೆ. ಹಾಲಿಗೆ ಹೆಂಗೈತೆ ಅಣ್ಣ ಇದು?
ಅಲ್ಲಿ 4-3 ಐತಣ್ಣ.
4-3? ಓಕೆ, 4-3 ಹಾಲು ಐತೆ ಅಂತ ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಫೈನಲ್ ಒಂದು 45 ಆದ್ರೆ ಬಿಡ್ತೀವಣ್ಣ.
45,000 ಆದ್ರೂ ಬಿಡ್ತೀರಾ?
ಹಾ ಅಣ್ಣ.
ಓಕೆ ಫ್ರೆಂಡ್ಸ್, 45,000 ಆದ್ರೂ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಆದಿಲ್ಲ ಅಣ್ಣ.
ಆದಿಲ್. ಯಾವ್ರು?
ಇಳಕಲ್.
ಇಳಕಲ್.
ಹಾ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ
8310669082.
ಫ್ರೆಂಡ್ಸ್, ಇವರು ಎಮ್ಮೆ ವ್ಯಾಪಾರ ಮಾಡ್ತಾರೆ. ಏನಾದರೂ ಈ ಥರ ಎಮ್ಮೆಗಳು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂತ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಆ ಕಡೆ ಎಮ್ಮೆಗಳು ವಿಡಿಯೋ ತೋರಿಸಿದ್ದೀನಿ, ಈ ಕಡೆ ಸಪ್ರೇಟಾಗಿ ಹಸುಗಳು ಇದೆ. ನಿಮಗೆಲ್ಲ ಹಸು ಮತ್ತು ಎಮ್ಮೆಗಳು ವಿಡಿಯೋ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿಯಾಗೋಣ.